ಹಾರಂಗಿಯಲ್ಲಿರುವ ಮಾಶೀರ್ ಮೀನು ಮರಿಗಳ ಉತ್ಪಾದನಾ ಹಾಗೂ ಪಾಲನಾ ಕೇಂದ್ರದಲ್ಲಿ Matsyalaya ಸ್ಥಾಪನೆಗೆ ಮುಂದಾಗಿದ್ದು, ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಅಧಿಕಾರಿಗಳೊಂದಿಗೆ ತೆರಳಿ ಸ್ಥಳ ಪರಿಶೀಲನೆ ನಡೆಸಿದರು. ಹಾರಂಗಿ ಅಣೆಕಟ್ಟು ಸಮೀಪದ ಆನೆ ಶಿಬಿರದ ಬಳಿ ಅರ್ಧ ಎಕರೆ ಜಾಗದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಬೃಹತ್ Matsyalaya ನಿರ್ಮಿಸುವ ಉದ್ದೇಶವಿದೆ. ಕಳೆದ ಅಕ್ಟೋಬರ್ನಲ್ಲಿ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳ ಎಸ್ ವೈದ್ಯ ಹಾರಂಗಿಗೆ ಭೇಟಿ ನೀಡಿದ್ದಾಗ Matsyalaya ಸ್ಥಾಪನೆ ಕುರಿತು ಶಾಸಕ ಮಂತರ್ ಸಚಿವರಲ್ಲಿ ಮನವಿ ಮಾಡಿದ್ದರು. ಇದೀಗ ಸ್ಥಳ ಪರಿಶೀಲನೆ ನಡೆದಿದ್ದು, ಶೀಘ್ರದಲ್ಲೇ ಕಾಮಗಾರಿ ಆರಂಭಗೊಳ್ಳುವ ನಿರೀಕ್ಷೆಯಿದೆ. ಹಾರಂಗಿ ಜಲಾಶಯ ವೀಕ್ಷಣೆಗೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡ್ತಾರೆ. Matsyalaya ಸ್ಥಾಪನೆಯಾದಲ್ಲಿ ಸ್ಥಳೀಯರಿಗೆ ಹಾಗೂ ಪ್ರವಾಸಿಗರಿಗೆ ಮೀನು ಉತ್ಪಾದನೆ ಬಗ್ಗೆ ಮಾಹಿತಿ ದೊರೆಯಲಿದೆ.
ನಾನು ಈ ಜಾಗ ನೋಡೋಕ್ಕಾಗಲ್ಲ. ಈ ರೈಟ್ ಸೈಡ್ ಈ ಫಾರೆಸ್ಟ್ ಬರ್ತದ. ಈ ರೈಟ್ಗೆ ಕೊಡಿ.
ಯಾವ್ದಿದು ಒಳಗೆ?
ಯಾವ ಕಡೆಯಿಂದ?
ಒಳಗೆ.
ಇದೆ ಇದೆ ಅವ್ರು ಪ್ರಪೋಸ್ ಮಾಡಿ.
ಇದೊಂದು ಇದೊಂದು ಮಾರ್ಬಿಟ್ಟೆಲ್ಲ.